ಅಮಿತ್ ಶಾ ಅವ್ರ ರ್ಯಾಲಿ ಇದೆ ಇವತ್ತಿಂದ.
ಸಿ ಅಮಿತ್ ಶಾರ ಬರಲಿ, ನರೇಂದ್ರ ಮೋದಿಯವರು ಯಾರು ಬರಲಿ, ಅಥವಾ ನಡ್ಡಾರ ಬರಲಿ, ಯಾರು ಬಂದರೂ ಕೂಡ ಅವರು ಈಗ ಅಮಿತ್ ಶಾ ಅವರು high level committee, high power committee ಅಧ್ಯಕ್ಷರು. ಬರಗಾಲದ ಪರಿಹಾರ ಕೊಟ್ಟಿದ್ದಾರ? ಹಾಂ, what moral right he has vote ಕೇಳೋಕ್ಕೆ? karnataka ದ ಜನರು ವೋಟ್ ಕೇಳೋಕ್ಕೆ ಯಾವ ಮಾರಲ್ ರೈಟ್ ಇದೆ? ಇವರು ಯಾರು ನಮ್ಮ H D K Kumaraswamy
Kumaraswamy
H D K
ಕೊಡಿಸ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ? ಪರಿಹಾರ ಕೊಟ್ಬಿಟ್ಟು ಬರ್ರಿ ಅಂತ ಹೇಳ್ಬೇಕಾ ಬೇಡ? ಹಾಂ, ಪರಿಹಾರ ಕೊಟ್ಟಿದ್ದಾರೆ ಅಂದರೆ ಅಮಿತ್ ಶಾನೇ ಚೇರ್ಮನ್, ಅದಕ್ಕೆ ಮೇಕೆದಾಟುಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಹಾಂ,
ಅಲ್ಲಿಗೆ
ಮಹದಾಯಿಗೆ ಪರ್ಮಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿದಾರಾ? ಹಾಂ, ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಶಿಫಾರಸ್ ಮಾಡಿರ್ತಕ್ಕಂಥ ಪರಿಹಾರ ಕೊಟ್ಟಿದ್ದಾರಾ?
ಐದು
ಹಾಂ, ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಕೊಟ್ಟಿದ್ದಾರಾ?
ಬಡ್ಜೆಟಲ್ಲಿ ಹೇಳಿದ್ದು.
ಯಾಕೆ ಓಟ್ ಕೊಡಬೇಕು ಅವ್ರಿಗೆ? ಹಾಂ, ಅಮಿತ್ ಶಾ ಅಮಿತ್ ಶಾ ಆಕ್ಚುಲಿ ಅವ್ರಿಗೆ he has no moral right. See, ಐದು ತಿಂಗಳಾಯಿತು, ಐದು ತಿಂಗಳಿಂದ ಒಂದು ರೂಪಾಯಿ ಬರಗಾಲಕ್ಕೆ ಕೊಟ್ಟಿಲ್ಲ. Will you agree? ನಾವು ಮೆಮೊರಾಂಡಮ್ ಮೂರು ಮೆಮೊರಾಂಡಮ್ ಕೊಟ್ಟು, ಅಕ್ಟೋಬರ್ನಲ್ಲಿಂದ ಮೂರು ಮೆಮೊರಾಂಡಮ್ ಕೊಟ್ಟು, ಸೆಂಟ್ರಲ್ ಟೀಮ್ ಬಂತು, ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟರು. ನಾನು ಭೇಟಿಯಾಗಿದ್ದೆ ನರೇಂದ್ರ ಮೋದಿ ಅವ್ರನ್ನೇ ಡಿಸೆಂಬರ್ ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ನರ್ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೆ. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಗೆ ಮೀಟಿಂಗ್ ಕರ್ ತೀರ್ಮಾನ ಮಾಡ್ತೀವಿ ಅಂದರು. ಎಷ್ಟಾಯಿತು? ಎಷ್ಟು ದಿನ ಆಯಿತು ಈಗ?
ಐದು ತಿಂಗಳಾಯಿತು.
ಹಾಂ, ಕೊಟ್ರಾ?
ಐದು
ಹಾಂ, ಹೇಳಿ ನೀವೇ. ಐದು ತಿಂಗಳಿಂದ ಒಂದು ರೂಪಾಯಿ ಕೊಟ್ಟಿಲ್ಲ ಬರ ಪರಿಹಾರಕ್ಕೆ. ಏನು ಇವು ಇವರು ನರೇಂದ್ರ ಇವರು ಅಮಿತ್ ಶಾ ಅವ್ರ ಮನೆಯಿಂದ ಕೊಡ್ತಾ ಇದ್ರ? ಇದು ಭಿಕ್ಷೆನ karnataka ಕ್ಕೆ? ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣ.
ಇದನ್ನು ಕೇಳಿದ್ರೆ ಏನು ಎಲ್ಲರೂ ಇನ್ಕ್ಲೂಡಿಂಗ್ ಇವರು ಇವರು ಕುಮಾರಸ್ವಾಮಿನೇ ವಕ್ತಾರ ಆಗ್ಬಿಟ್ಟಿದ್ದಾರೆ.
BJP
ಹಾಂ, ಬಿ ಜೆ ಪಿಯವ್ರಿಗಿಂತ ಜಾಸ್ತಿ ವಕ್ತಾರ ಇವರೇ.
ಹಾಂ,
ನೀವೇ ಹೇಳಿ, ಕನ್ನಡಿಗರಿಗೆ ಇದು ಅನ್ಯಾಯನ ಅಲ್ವಾ? ಏಳು ಕೋಟಿ ಕನ್ನಡಿಗರಿಗೆ ದ್ರೋಹನ ಅಲ್ವಾ?
ಇದಕ್ಕೆ ಪಾಠ ಕಲಿಸ್ತಾರೆ ಅಂತೀರಾ ಸರ್ ಕನ್ನಡಿಗರು? ಇದಕ್ಕೆ ಪಾಠ ಹ್ಞೂ
ಡೆಫಿನೆಟ್ ಆಗಿ ಜನಗಳಿಗೆ ಅರ್ಥ ಆಗಲ್ವಾ? ಅರ್ಥ ಆಗುತ್ತೋ ಇಲ್ಲ? ನಿಮ್ಗೆ ಅರ್ಥ ಆಗಬೇಕು ಮೊದಲು, ಆಮೇಲೆ ಜನಗಳಿಗೆ ಅರ್ಥ ಆಗುತ್ತೆ.
ನಿಮಗೂ ಅರ್ಥ ಆಗಿದೆ, ನಿಮಗೂ ಅರ್ಥ ಆಗಿದೆ ಸರ್. ನಿನ್ನೆ ಸರ್ ಸರ್ ಕುಮಾರಸ್ವಾಮಿ ಅವರು ಇನ್ನೊಂದು ಮಾತು ಹೇಳ್ತಾರೆ, ಮಂಡ್ಯದಲ್ಲಿ ನಿಲ್ಲುವಂಥದ್ದು ಅದು ದೇವರ ಇಂದ ನಿಂತ್ಕೋತಾ ಇದ್ದೀನಿ.
ಹಾಂ ಹಾಂ ಓಹೋ, ಅವ್ರ ಮಗನ ನಿಲ್ಲಿಸಿದ್ದು ಯಾವ ಇಚ್ಛೆ ಅಂತ? ಅವ್ರ ಮಗನ ಓದ್ ಸರಿ ಇದೆ, ಅವ್ರ ಮಗನ ನಿಲ್ಲಿಸಿದ್ರಲ್ಲಪ್ಪ, ಆಗ ಯಾವ ಇಚ್ಛೆ ಅಂತೆ?
ಹಾಂ,
ಹಾಂ, ಯಾರ ಇಚ್ಛೆನೇ ಆಗ?
ಅದು ಅವ್ರನ್ನೇ ಕೇಳ್ತೀವಿ ಸರ್, ಅವ್ರು ಬಂದಾಗ ಕೇಳ್ತೀವಿ ಸರ್.
ಕೇಳಪ್ಪ ನೀನು ಅವ್ರಿಗೆ.
ಅಲ್ಲ ಈ ಅಲ್ಲ ಅಲ್ಲ ಈ ಥರದ ಎಮೋಷ್ನಲ್ ಎಲ್ಲ ವರ್ಕ್ ಆಗುತ್ತಾ ಅಂತ ಅಲ್ಲ.
ಇವೆಲ್ಲ ಏನು ವರ್ಕ್ ಆಗಲ್ಲ. ಈಗ ಹೋದ್ ಸಾರಿ ಕುಮಾರಸ್ವಾಮಿಯವರು ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿದ್ದರು ಅಲ್ವಾ? ಆಮೇಲೆ ಆ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅವ್ರ ಮಗನ ನಿಲ್ಲಿಸಿ ಮಂಡ್ಯದಲ್ಲಿ ಸೋತರು. ಹ್ಞೂ ಸೋತರಲ್ವಾ? ಈಗ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅವನೇ ರೀತಿಯಂದ್ರೆ ಗೆದ್ಬಿಡ್ತಾರ? ಹೇಳಿ, ನೀವೇ ಹೇಳಿ.
ಇಲ್ಲ ಸರ್, ಅವಾಗ ಮೈತ್ರಿ ಮಾಡ್ಕೊಂಡು ಬೆನ್ನಿಗೆ ಚೂರಿ ಹಾಕಿದ್ರು ಅಂದ್ರು ಸರ್ JDS ಅವರು.
ಆ ಮೈಸೂರಿನಲ್ಲಿ ಯಾರಿಗೆ ಹಾಕಿದ್ರಂತೆ ಓಟ ಅವರು, ಜೆ ಡಿ ಎಸ್ನವರು?
ಅವಾಗ ಮೈತ್ರಿ ಮೈತ್ರಿ ಮಾಡ್ಕೊಂಡು
ಅಲ್ಲಿ ಯಾರಿಗೆ ಚೂರಿ ಹಾಕಿದ್ರು?
ಬಟ್ ಅವ್ರು ಓಪನ್ ಆಗಿ ಒಪ್ಕೋತಾ ಇದ್ದಾರೆ ಬಿಡಿ, ನಾವೇ ಸಪೋರ್ಟ್ ಮಾಡಿದ್ವಿ ಅಂತ ಒಪ್ಕೋತಾ ಇದ್ದಾರೆ.
ಆ ಯಾರು?
ನಾವು BJP ಓಟ್ ಹಾಕ್ಸಿದ್ವಿ ಅಂತ.
ಮತ್ತೆ ಅವ್ರು ಚೂರಿ ಹಾಕಿದಕ್ಕೆ ಅಂದರೆ ನಾವು ನಾವು ಸಪೋರ್ಟ್ ಸಪೋರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅಸ್ಯೂಮಿಂಗ್ ಫಾರ್ ಯಾರಿಗೆ ಮಾಡಿದ್ರೆ ಅದು ಇಲ್ಲಿ ಇಲ್ಲಿ ಒಪ್ಕೊಳ್ಳೋದು, ಅಲ್ಲಿ ಒಪ್ಕೊಳ್ಳಲ್ಲ ಅಂದರೆ ಹಾಂ ಹೇಳಪ್ಪ ನೀವೇ.
ಅಲ್ಲಿ ಮಗ ಇದ್ದಲ್ಲ ಸರ್.
ಹಾಂ, ಮಗ ಇದ್ದರೆ ಸಿ ಪ್ರಿನ್ಸಿಪಲ್ ಒಂದೇ ಅಲ್ವೇನೆಯ? ಎಲ್ಲ ಕಡೆ ಪ್ರಿನ್ಸಿಪಲ್ ಒಂದೇ ಅಲ್ಲ. ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ತುಮಕೂರು ಆಗ್ಬೋದು, ಹಾಸನ ಆಗ್ಬೋದು. ನಾನು ಹಾಸನದಲ್ಲಿ ಹೋಗಿ ಕೆಲಸ ಮಾಡಿದವ್ರು ಗೆಲ್ತಿದ್ರ? ಹಾಂ, ಪ್ರಜ್ವಲ್ ರೇವಣ್ಣ ಗೆಲ್ತಿದ್ರ ಹೋದ್ ಸರಿ? ನಾನು ಹೋಗಿ ಕ್ಯಾಂಪೇನ್ ಮಾಡದೆ ಹೋದರೆ ಗೆಲ್ಲಕ್ಕಾಯ್ತಿತ್ತ?
JDS ಭದ್ರಕೋಟೆ
ಸರ್, ಈಗ ಬಹುತೇಕ ನಾಯಕರು Congress ಮತ್ತೆ JDS ನ ಬಹುತೇಕ ನಾಯಕರು ಈ ವಿಚಾರಗಳು ನಮಗೆ ಗೊತ್ತಿತ್ತು ಅಂತ ಹೇಳ್ತಾರೆ ಮೈತ್ರಿ ವಿಚಾರಕ್ಕೆ.
ಈ ಸತಿ ಈ ಸತಿನೂ ನೀವೇ ಹೋಗ್ಲೇಬೇಕು ಸರ್.
ಆದಾಗ್ಯೂ ಯಾವ ಕಾರಣಕ್ಕಾಗಿ ಮೈತ್ರಿ ಮಾಡ್ಕೊಂಡಿದ್ದು ಸರ್ ಹಾಗಾದ್ರೆ?
ನಾವು ಸಮ್ಮಿಶ್ರ ಸರ್ಕಾರ ಇದ್ವಲ್ಲ ಆಗ, ಅದಕ್ಕೋಸ್ಕರ ಮೈತ್ರಿ ಮಾಡ್ಕೊಂಡಿದ್ವಿ. ಸಮ್ಮಿಶ್ರ ಸರ್ಕಾರ ಇತ್ತಲ್ಲ, ಅದಕ್ಕೋಸ್ಕರ ಮೈತ್ರಿ ಮಾಡ್ಕೊಂಡಿದ್ದು.
ಈಗ ಹಾಸನಕ್ಕೆ ನೀವೇ Congress ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನೀವೇ ಹೋಗ್ಬೇಕು.
ಹೋಗ್ತೀನಿ, Congress ಕ್ಯಾಂಡಿಡೇಟ್ ಗೆಲ್ತದೆ ಅಲ್ಲಿ, Congress ಕ್ಯಾಂಡಿಡೇಟ್ ಪರ ಕ್ಯಾಂಪೇನ್ ಮಾಡ್ತೀನಿ.
ಹ್ಞೂ ಹಾಂ
ನಮ್ಮ ಪಕ್ಷ ಇಡೀ ನಮ್ಮ ನಾಯಕರುಗಳು ಅಲ್ಲಿ ಹಾಸನದವರು ಎಲ್ಲರೂ ಕೂಡ ಸೋಲಿಸ್ಬೇಕು ಅಂತೇಳಿ ಪ್ರತಿಜ್ಞೆ ಮಾಡಿದ್ದಾರೆ. ಈಗ ಮತ್ತು ಜನನೂ ಕೂಡ ನಮ್ಮ ಪರವಾಗಿ ದೇವೇಗೌಡರು ಯಾರವರು ಪ್ರಜ್ವಲ್ ರೇವಣ್ಣನ ಸೋಲಿಸ್ಬೇಕು ಅಂತ ಇದ್ದಾರೆ.
ಸರ್, BJP ವಿಚಾರ ಬಿಟ್ಬಿಡಿ, JDS ಮೂರು ಸೀಟಲ್ಲಿ ಎಷ್ಟು ಬರ್ಬೋದು? BJP ಮೂರು ಸೀಟಲ್ಲಿ, JDS
ಮೂರು ಸೋಲ್ತಾರೆ.
ಮಂಡ್ಯಕ್ಕೆ ಯಾವಾಗ ಕ್ಯಾಂಪೇನ್ ಹೋಗ್ತಾರೆ? ಮಂಡ್ಯ ಮಂಡ್ಯ ಕ್ಯಾಂಪೇನ್, ಮಂಡ್ಯಕ್ಕೆ ಕ್ಯಾಂಪೇನ್ ಸರ್.
ಹೋಗ್ತೀನಿ ನಾನು. ಇಪ್ಪತ್ತಾರು ಒಳಗಡೆ ಇನ್ನೂ ಟೂರ್ ಪ್ರೋಗ್ರಾಮ್ ಹಾಕಿಲ್ಲ.
ಓಕೆ,
ಈ ಮೈಸೂರು ಮುಗಿಸ್ಬಿಟ್ಟು ಹೋದ್ಮೇಲೆ ನಾಳೆ ಚಿತ್ರದುರ್ಗಕ್ಕೆ ಹೋಗ್ತೀನಿ. ಐದನೇ ತಾರೀಕು ಒಂದು ದಿನ ಬೆಂಗಳೂರಲ್ಲಿ ಇರ್ತೀನಿ. ಐದನೇ ತಾರೀಕು ಕೂತ್ಕೊಂಡು ಎಲ್ಲ ಕಡೆ ಪ್ರೋಗ್ರಾಮ್ ಹಾಕ್ತೀನಿ.
ಸುಮಲತಾ ಮತ್ತೆ ಮೈಸೂರು.
ಮತ್ತೆ ಮೈಸೂರ್ದು ಟ್ರಿಪ್ ಇದೆ ಸರ್
ಹೌದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಮತ್ತೆ?
ಸುಮಲತಾ ಅವ್ರ ಬೆಂಬಲ ಏನು ಕೇಳ್ತಾರೆ ಸರ್?
ಓಕೆ
ಹನ್ನೆರಡನೇ ತಾರೀಕು ಚಾಮರಾಜನಗರ, ಅಲ್ಲ ಎಂಥದ್ದು ಕೊಳ್ಳೇಗಾಲ
ಓಕೆ ಓಕೆ
ಚಾಮರಾಜನಗರ ಕ್ಷೇತ್ರ,
ಬೆಳಿಗ್ಗೆ, ಆಮೇಲೆ ಮಧ್ಯಾಹ್ನ ನಂಜನಗೂಡು, ಆಮೇಲೆ ಹೆಗ್ಗಡದೇವನಕೋಟೆ.
ಓಕೆ.
ಅವತ್ತು ಹನ್ನೆರಡನೇ ತಾರೀಕು. ಹದಿಮೂರನೇ ತಾರೀಕು
ಮೈಸೂರು K R,
K R constituency, ಆಮೇಲೆ ಮಧ್ಯಾಹ್ನ ಹುಣಸೂರು, ಸಾಯಂಕಾಲ ಪಿರಿಯಾಪಟ್ಟಣ.
Mysuru, ಮಧ್ಯಾಹ್ನ ಹುಣಸೂರು, ಸಂಜೆ ಪಿರಿಯಾಪಟ್ಟಣ,
ಆಮೇಲೆ ಹದಿನಾಲ್ಕನೇ ತಾರೀಕು ಕೊಡಗು, ವಿರಾಜಪೇಟೆ ಮತ್ತು ಮಡಿಕೇರಿ.
ಕೊಡಗು.
ಗೊತ್ತಾಯ್ತಾ? ಹಿಂಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ.